ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಗೋಲ್ಡ್ನ ರಾಶಿ ಗುಡ್ಡೆ ಹಾಕಿದ್ದಾರೆ. ಡಾಬಂತೆ, ಬೆಳ್ಳಿ ಕೊಡ ಅಂತೆ, ಬೆಳ್ಳಿ ಆರತಿ ತಟ್ಟೆ, ಬೆಳ್ಳಿ ಸ್ಪೂನು, ಚಮಚ, ತಟ್ಟೆ, ಬೆಳ್ಳಿ ಚಂಬು, ಬೆಳ್ಳಿ ದೀಪಾವಳಿ ಕಂಬ, ಏನುಂಟು ಏನಿಲ್ಲ ಎಲ್ಲ ಇದೆ ಇವ್ರದ್ದು. ಬೆಳ್ಳಿ ಐಟಂಗಳು ಇದೆ, ಚಿನ್ನದ ಐಟಂಗಳು ಇದೆ. ಕಂತೆ ಕಂತೆ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಟೌನ್ ಪ್ಲಾನಿಂಗ್ ಡೈರೆಕ್ಟರ್ ಆಗಿರುವಂತದ್ದು NK Thippeswamy ಅವರು. ಬೆಂಗಳೂರು, ದಾವಣಗೆರೆ ಸೇರಿದಂತೆ ಇವತ್ತು ಹಲವೆಡೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಇವತ್ತು ಕನಕಪುರ ರಸ್ತೆಯಲ್ಲಿ ಇರುವಂತಹ ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಈಗಾಗಲೇ ಶೋಧ ಕಾರ್ಯವನ್ನ ಮಾಡಲಾಗ್ತದೆ. ಅಬ್ಬಬ್ಬಬ್ಬ, ಏನುಂಟು ಏನಿಲ್ಲ ಎಲ್ಲ ಇದೆ ಇವರ ಮನೆಯಲ್ಲಿ. ಚನ್ನಗಿರಿ ತಾಲೂಕಿನ ನಲ್ಕುದಿರೆ ಗ್ರಾಮದ ಮನೆಯಲ್ಲೂ ಶೋಧವನ್ನ ಮಾಡಲಾಗ್ತಾ ಇದೆ. ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಕಂಡು ಬಂದಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನಕ್ಲೆಸ್ ಅಂತೆ, ಚೈನ್ ಅಂತೆ, ಬೆಳ್ಳಿ ಕೊಡ, ಬೆಳ್ಳಿ ಆರತಿ ತಟ್ಟೆ, ಬೆಳ್ಳಿ ಸ್ಪೂನು, ಏನ್ ಇದೆ ಏನಿಲ್ಲ ಅನ್ನಂಗಿಲ್ಲ, ಎಲ್ಲಾನೂ ಇದೆ, ಎಲ್ಲಾನೂ ಇದೆ. ಅಬ್ಬಬ್ಬಬ್ಬ, ನೋಡಿ ಎಷ್ಟೊಂದು ಒಡವೆಗಳನ್ನ ಇಟ್ಟಿದ್ದಾರೆ. ಚಿನ್ನದ ಒಡವೆಗಳಂತೆ ಸರ, ನಕ್ಲೆಸು, ಡಾಬು, ಓಲೆ, ಉಂಗ್ರಗಳು, ಇಂಥದ್ದಿಲ್ಲ ನಂಗೆ ಇಲ್ಲ, ಎಲ್ಲ ಒಡವೆಗಳು ಕೂಡ, ಎಲ್ಲ ವೆರೈಟೀಸ್ ಒಡವೆಗಳು ಕೂಡ ಇವ್ರ ಮನೆಯಲ್ಲಿ ಇರುವಂತದ್ದು. ತಿಪ್ಪೇಸ್ವಾಮಿ ಅವರ ನಿವಾಸ ಇದು. ಟೌನ್ ಪ್ಲಾನಿಂಗ್ ಡೈರೆಕ್ಟರ್ ಆಗಿದ್ದಾರೆ NK Thippeswamy ಅವರು. ಬೆಳಂಬೆಳಗ್ಗೆ ಇವತ್ತು ಲೋಕ ರೇಡ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಚಿನ್ನಾಭರಣಗಳು ಇದು. ಬೆಳ್ಳಿ ಒಂದ್ ಕಡೆ ಬೆಳ್ಳಿನ ಗುಡ್ಡೆ ಹಾಕಿದ್ದಾರೆ, ಗುಡ್ಡೆ ಹಾಕಿರುವಂಥದ್ದು. ಮತ್ತೊಂದ್ ಕಡೆ ಚಿನ್ನದ ಐಟಮ್ಸ್ಗಳು. ಇಂಥದ್ದಿಲ್ಲ ಹೋಗ್ಲಿ, ಇಂಥದ್ದಿಲ್ಲ ಅಂತ ಹೇಳ್ಬಿಡಿ, ಎಲ್ಲನೂ ಇದೆ. ಬಳೆಗಳು ಏನು ಏನ್ ಒಂಥರ ಬಳೆನಾ, ನಾಲ್ಕೈದು ತರ ವೆರೈಟೀಸ್ ಬಳೆಗಳು, ಒಂದು ತರ ಸರ ಇದೆಯಾ ಅಲ್ಲಿ, ಎಷ್ಟು ತರ ತರಾವರಿ ತರಾವರಿ ಸರಗಳನ್ನ ಗುಡ್ಡೆ ಹಾಕಿದ್ದಾರೆ. ಹೋಗ್ಲಿ, ಒಂದು ದೀಪಾಲಯ ಕಂಬನ, ಎಷ್ಟೊಂದು ದೀಪಾಲಯ ಕಂಬ ಅಂತೆ. ಅವರು ಊಟ ಮಾಡೋ ತಟ್ಟೆನೂ ಕೂಡ ಅಲ್ಲಿ ಬೆಳ್ಳಿದೆ ಅಂತ ಅನ್ಸುತ್ತೆ ನೋಡಿ. ಎಷ್ಟೊಂದು ಬೆಳ್ಳಿ ತಟ್ಟೆಗಳು ಅಂತೆ, ಸ್ಪೂನ್ ಅಂತೆ, ಚಮಚ, ಲೋಟ, ದೀಪಲೆ ಕಂಬ ಅಂತೆ. ಸೊ ಎಷ್ಟು ವೆರೈಟೀಸ್ಗಳನ್ನ ಗುಡ್ಡೆ ಹಾಕಿದ್ದಾರೆ. ಇಂಥದ್ದಿಲ್ಲ ಅನ್ನಂಗೆ ಇಲ್ಲ. ಖಜಾನೆ, ಫುಲ್ ಖಜಾನೆ ರೀತಿಯಾಗಿ ಕಾಣಿಸ್ತಾ ಇದೆ. ಡಾಪ್ ಅಂತೆ, ಉಂಗುರಗಳಂತೆ, ವೆರೈಟೀಸ್ ವೆರೈಟೀಸ್ ಉಂಗುರಗಳನ್ನ ಕೂಡ ಗಮನಿಸ್ತಾ ಇದ್ದೇವೆ. ಜ್ಯುವೆಲರಿ ಶಾಪ್ನಲ್ಲೂ ಕೂಡ ಸಿಗೋದಿಲ್ಲ ಅಷ್ಟೊಂದು ಗೋಲ್ಡ್ ನಕ್ಲೇಸು, ಚೈನು, ಕಾಸಿನ ಸರ, ಕಿವಿ ಓಲೆ, ಉಂಗುರಗಳು, ಬೆಳ್ಳಿ ಕೊಡ, ಬೆಳ್ಳಿ ಆರತಿ ತಟ್ಟೆ, ಬೆಳ್ಳಿ ಸ್ಪೂನು, ಬೆಳ್ಳಿ ತಟ್ಟೆ ಎಲ್ಲವೂ ಕೂಡ, ಬೆಳ್ಳಿ ಚೆಂಬು, ಬೆಳ್ಳಿ ದೀಪಾಲಯ ಕಂಬ. ಅಬ್ಬಬ್ಬಬ್ಬಬ್ಬ, ಏನುಂಟು ಏನಿಲ್ಲ, ಕಂತೆ ಕಂತೆ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಈಗಾಗಲೇ ಅಧಿಕಾರಿಗಳು. ಟೌನ್ ಪ್ಲಾನಿಂಗ್ ಡೈರೆಕ್ಟರ್ ಆಗಿರುವಂಥದ್ದು NK Thippeswamy ಅವರು. ನೋಡಿ, ಇವರೇ ತಿಪ್ಪೇಸ್ವಾಮಿ ಅವರು. ಎಲ್ಲನೂ ಕೂಡ ಗೂಡ್ಸಿ ಏಟು ಬಿಟ್ಬಿಟ್ಟಿದ್ದಾರೆ ಆಗ್ಲೇ. ನೋಡಿ ಏನೇನು ಸಿಕ್ಕಿದೆ ಎಲ್ಲನೂ ಕೂಡ ಕಂತೆ ಕಂತೆ ನೋಟು ಒಂದು ಕಡೆ, ಮತ್ತೊಂದು ಕಡೆ ಚಿನ್ನಾಭರಣಗಳನ್ನ ಕೂಡ ಈಗಾಗಲೇ ಒಂದು ಕಡೆ ಇರಿಸಿದ್ದಾರೆ ಅಧಿಕಾರಿಗಳು.
ತಿಪ್ಪೇಸ್ವಾಮಿ ಅವರ ಮನೆ ಒಂದ್ ರೀತಿಯಾಗಿ ಗೋಲ್ಡ್ನ ರಾಶಿ ಆಗ್ಬಿಟ್ಟಿದೆ. ಇಂಥದ್ದಿಲ್ಲ ಇಂಥದ್ದಿದೆ ಅಂತ ಹೇಳೋ ಹಾಗಿಲ್ಲ, ಎಲ್ಲವೂ ಇದೆ, ಇಲ್ಲ ಅಂತ ಹೇಳೋ ಹಾಗಿಲ್ಲ, ಎಲ್ಲವನ್ನು ಕೂಡ ಇಟ್ಕೊಂಡಿದ್ದಾರೆ. ಅದರಲ್ಲೂ ನೋಡಿ ಅವರು ವೆರೈಟೀಸ್ಗಳೆಲ್ಲ ಬೇಕು ಅಂತ, ಬರೀ ಒಂದು ಸಾಕಾಗಿಲ್ಲ ಇವ್ರಿಗೆ ಅಂತ ಹೇಳಿ ಅನ್ಸುತ್ತೆ. ವೆರೈಟೀಸ್ಗಳು, ಉಂಗುರಗಳು ವೆರೈಟೀಸ್ ಅಂತೆ, ನಕ್ಲೆಸ್ಗಳು ವೆರೈಟೀಸ್, ಆ ಬಳೆಗಳಲ್ಲೂ ಕೂಡ 7-8 ತರ ಥರಥರಾವರಿ ಬಳೆಗಳಂತೆ, ಓಲೆಗಳಲ್ಲೂ ಕೂಡ ಥರಥರಾವರಿಗಳಂತೆ. ನೋಡಿ ಎಷ್ಟು ವೆರೈಟೀಸ್ಗಳನ್ನ ಗುಡ್ಡೆ ಹಾಕೊಂಡಿದ್ದಾರೆ.